Muruga son of Kanunu cinema ಭಾಳ ಚೆನ್ನಾಗಿದೆ, ಅತ್ಯುತ್ತಮ ಆಗಿದೆ, ಭಾಳ ನೋಡುವಂಥ ಸಿನಿಮಾ. ಇದರಲ್ಲಿ ಕಮರ್ಷಿಯಲ್ ಇದ ಸ್ಟಂಟ್ ಆಗಲಿ, ಆ್ಯಕ್ಷನ್ ಆಗಲಿ, ಸಾಂಗ್ ಆಗಲಿ ತುಂಬ ಅದ್ಭುತವಾಗಿದೆ. ಇದರಲ್ಲಿ ಎಲ್ಲ ಕಲಾವಿದರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇದರಲ್ಲಿ ಶೋಭ ಶೋಭರಾಜ್ ಅವರ ಅಣ್ಣನ ಪಾತ್ರ ಮಾಡಿದ್ದೇನೆ. ಭಾಳ ಅದ್ಭುತವಾದ ಸಿನಿಮಾ. ಇದರಲ್ಲಿ ಮುಖ್ಯವಾಗಿ ದಿಗ್ಗಜರಾದ ಇಬ್ಬರು ಸ್ಟಂಟ್ ಮಾಸ್ಟರ್ಗಳು, ನಮ್ಮ ಕರ್ನಾಟಕದ ಜಾಕಿ ಚಾನ್ ಥ್ರಿಲ್ಲರ್ ಮಂಜು ಅವರು ಹಾಗೂ ನಮ್ಮ ಆಕ್ಷನ್ ಕಿಂಗ್ ನಮ್ಮ ಕೌರವ ವೆಂಕಟೇಶ್ ಅವರು ಭಾಳ ಅದ್ಭುತವಾಗಿ ಫೈಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಸಿನಿಮಾ ಹಂಡ್ರೆಡ್ ಡೇಸ್ ಆಗಲಿ ಅಂತ ಶುಭ ಹಾರೈಸ್ತೀವಿ. ಈಗ ಕನ್ನಡ ಚಿತ್ರರಂಗಕ್ಕೆ ಒಂದು ಮಹಾದೇವ ಪಿಕ್ಚರ್ ಬಂದಮೇಲೆ ಒಂದು ಹೈಟ್ ಹೌಸ್ ಕ್ರಿಯೇಟ್ ಆಗೋಗಿದೆ. ಎಲ್ಲ ಸಿನಿಮಾಗಳು ಕೂಡ ಚೆನ್ನಾಗಿ ಹೋಗ್ತಾ ಇದೆ. ಧನ್ಯವಾದಗಳು. ಈ ಎಲ್ಲ ಪ್ರೇಕ್ಷಕರು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರ ನೋಡಬೇಕು ಅಂತಾನೆ ಕಳಕಳಿಯ ಪ್ರಾರ್ಥನೆ.
ಸನ್ ಆಫ್ ಕಾನೂನು ಈ ಚಿತ್ರದಲ್ಲಿ ಆ, ನಾನು ಥ್ರಿಲ್ಲರ್ ಮಂಜು ಅವ್ರ ತಮ್ಮನಾಗಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಬಟ್ ಈ ಸಿನಿಮಾ ನನಗೆ ಈ ತರ ಈ ಮಟ್ಟಕ್ಕೆ ಬಂದಿದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆಫ್ಟರ್ ಇಂಟರ್ವ್ಯೂ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಆ, ಒಂದೊಂದು ಮೂರು ಫೈಟ್ ಇದೆ, ತುಂಬಾ ಅದ್ಭುತವಾಗಿ ಫೈಟ್ ಫೈಟ್ ಮಾಸ್ಟರ್ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಥ್ರಿಲ್ಲರ್ ಮಂಜು ಅವ್ರು ಆಗ್ಬೋದು, ಮತ್ತೆ ನಮ್ಮ ಆ, ಆ, ಕೌರ ವೆಂಕಟೇಶ್ ಅವ್ರು ಆಗ್ಬೋದು, ಅದ್ಭುತವಾಗಿ ಚುನ- ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಫೈಟಿಂಗು ತುಂಬಾ ಚೆನ್ನಾಗಿದೆ. ಈ ಮಟ್ಟಕ್ಕೆ ಸಿನಿಮಾ ಬಂದಿದೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. Thank you, thank you so much.
ಹೊಸ ವಿಲನ್ ಎಂಟ್ರಿ ತರ ಇದೆ ಕನ್ನಡಕ್ಕೆ.
ಕನ್ನಡಕ್ಕೆ ಆಲ್ರೆಡಿ ನಾನು ಒಂದೆರಡು ಸಿನಿಮಾ ಮಾಡಿದ್ದೀನಿ. ಆವರ್ತದಲ್ಲಿ ಹೀರೋ ಒಂದು C B I officer character ಮಾಡಿದ್ದೀನಿ. ಮತ್ತೆ ಇನ್ನೊಂದು ಸಿನಿಮಾದಲ್ಲಿ ಇವನವನ್ನಲ್ಲ ಅಂದ್ಬಿಟ್ಟು ಅದರಲ್ಲಿ ಹೀರೋ ಆಗಿ ಒಂದು ಮಾಡ್ತಾ ಇದ್ದೀನಿ. ನನ್ನ ಹುಡುಕಿ ಕೂಡ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ನಾನು ನೆಗೆಟಿವ್ ರೋಲ್ ಮಾಡಿದ್ದೀನಿ ವಿಲನ್ ಆಗಿ. ಸೊ ಚೆನ್ನಾಗಿ ಬಂದಿದೆ. ಬಂದು ಸಿನಿಮಾ ನೋಡಿ ಥಿಯೇಟ್ರಿಗೆ.
ಏನ್ ಹೇಳ್ತಾರೆ? ಸಿನಿಮಾ ರಿಲೀಸ್ ಆಗಿದೆ, ಏನ್ ಹೇಳ್ತಾರೆ?
ಹಾ, ಇದು ನನ್ನ ಫಸ್ಟ್ ಮೂವಿ. ಇನ್ ಒಂದು Munikrishna ಅವ್ರು ನನ್ Munikrishna ಸರ್ ಅವ್ರು ನನ್ಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಹಾಗೆ ನನ್ನ ತಂದೆ ತಾಯಿ ತುಂಬ ಸಪೋರ್ಟ್ ಮಾಡಿದ್ದಾರೆ. Thank you. ಎಲ್ಲರೂ ನೋಡಿ.
ಫಸ್ಟ್ ಫಸ್ಟ್ ಡೇ ನೋಡಿ ಖುಷಿ ಆಯ್ತು, ಎಷ್ಟು ಖುಷಿ ಆಯ್ತು ಸ್ಕ್ರೀನ್?
ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂದಿದೆ.
ಸರ್, ಇಲ್ಲ, ಇದು Muruga son of Kanunu cinema ನಾನು ಆಕ್ಚುಲಿ ಫಸ್ಟೇ ನೋಡಿದ್ದೆ. ಕಂಟೆಂಟ್ ಅಪ್ಲೋಡ್ ಮಾಡುವಾಗ ತೋರಿಸಿದ್ರು ನನಗೆ. ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ ಆ್ಯಂಡ್ ಅವ್ರದ್ದು ಒಂಥರ different kind of performance Muruga ಅವ್ರದ್ದು, Munikrishna ಅಲಿಯಾಸ್ ಮುರುಘಾ. ಅವ್ರಿಗೇನಂದ್ರೆ ಸಿನಿಮಾ ಮೇಲೆ ತುಂಬಾ ಪ್ರೀತಿ ಇದೆ. ಆ ಒಂದು ಕಾರಣಕ್ಕೆ ನಾನು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತಾರೆ. ತುಂಬಾ ಹಿಂದೆ ಬಂದು ಬ್ರದರ್ ನೀವೇ ಮಾಡ್ಕೊಡ್ಬೇಕು ಅಂತ ನಮ್ಮನ್ನ ಅಪ್ರೋಚ್ ಮಾಡಿದ್ರು. ಸರಿ ಆಯ್ತು ಮಾಡ್ಕೊಡ್ತೀವಿ ಅಂದ್ವಿ. ಇವತ್ತು ಫೋರ್ಸ್ಫುಲಿ ನಾವು ಬಂದಿರೋದು, ಬೇರೆ ಒಂಚೂರು ಕೆಲಸ ಆಯ್ತು, ಆದ್ರೂ ಬಂದಿದ್ದೀವಿ. ಯಾಕಂದ್ರೆ ಅವ್ರ ಒಂದು ಪ್ರೀತಿ ವಿಶ್ವಾಸಕ್ಕೆ. ಸಿನಿಮಾ ಅಂತ ನೋಡಿದಾಗ, ಇವತ್ತು ಆಡಿಯನ್ ಆಗಿ ಬಂದು ನೋಡಿದಾಗ ಓಕೆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಕಾಣುತ್ತೆ. ಅಪಾರ್ಟ್ ಆಫ್ that ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಕಾಮಿಡಿ ಚೆನ್ನಾಗಿದೆ, ಎಂಜಾಯ್ ಮಾಡ್ತಿದ್ದಾರೆ. ಅಂಡ್ ಈ ಸಿನಿಮಾದಲ್ಲಿ ಏನ್ ಪ್ಲಸ್ ಅಂತಂದ್ರೆ, ನಾನು ಆವಾಗಲೇ ಎಲ್ಲಾರ್ದು ಹೇಳ್ದಾಗೆ ಯೂಶಲಿ ಒಂದು ಸಿನಿಮಾ ರಿಲೀಸ್ ಆದಾಗ ಒಂದಷ್ಟು ಫ್ರೆಂಡ್ಸು ಫ್ಯಾಮಿಲಿ ಓಪನಿಂಗ್ ಬಂದೇ ಬರ್ತಾರೆ.
ಅದಕ್ಕಿಂತ ಹೆಚ್ಚಾಗಿ ಇವತ್ತು ಆಡಿಯನ್ಸ್ಗಳು ಬಂದಿದ್ದಾರೆ. ಆ, ಬಂದು ಕೆಲವರೆಲ್ಲ ಆನ್ಲೈನ್ ಬುಕಿಂಗ್ ಮಾಡ್ಕೊಂಡು ಅಂದ್ರೆ ಈಗಲೂ ಆಚೆನೂ ಒಂದಷ್ಟು ಜನ ನಿಂತಿದ್ದಾರೆ. ಇದು ಖುಷಿ ಆಗುತ್ತೆ ನಮಗೆ ನೋಡೋದಕ್ಕೆ. ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಥಿಯೇಟರ್ಗಳಿಗೆ ಜನ ಬರ್ತಾ ಇರೋಂಥದ್ದು. ನಮಗೆ ಎಕ್ಕ ಸಿನಿಮಾ ಆದ್ಮೇಲಿಂದ ಕನ್ನಡ ಇಂಡಸ್ಟ್ರಿ ಮತ್ತೆ ಮೇಲೆದ್ದಿದೆ. ಸೊ ಜನಗಳು ಬರ್ತಾ ಇದ್ದಾರೆ, ಸಿನಿಮಾ ಕಡೆ ಮನ್ಸು ಮುಖ ಮಾಡಿದ್ದಾರೆ. ಹಂಗಾಗಿ ಖುಷಿ ಆಗ್ತಿದೆ ಬ್ರದರ್ ನಮಗೆ.
ಫೈಟ್ ಸೀನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಇದರಲ್ಲಿ.
ಹೌದು, ಥ್ರಿಲ್ಲರ್ ಮಂಜು ಮಾಸ್ಟರು ಅಂಡ್ ಕೌರವ ಮಾಸ್ಟರ್ ಕಂಪೋಸ್ ಮಾಡಿದ್ದಾರೆ. ಆರು ಫೈಟ್ ಏನೋ ಇದೆ totally, different kind of compose ಮಾಡಿದ್ದಾರೆ. ಅಂಡ್ ಏನಂತ ಅಂದ್ರೆ, ನಾವು ಮೊನ್ನೆ ಒಂದ್ ಮಾತಾಡ್ತಾ ಇದ್ವಿ, ಕೌರವ ಮಾಸ್ಟ್ರು ಥ್ರಿಲ್ಲರ್ ಮಂಜು ಮಾಸ್ಟರ್ಗೆ ಫೈಟ್ ಕಂಪೋಸ್ ಮಾಡಿರೋದು ಇದರಲ್ಲಿ ವಿಶೇಷ ಇದೆ. ಚೆನ್ನಾಗಿ ಮಾಡಿದ್ದಾರೆ. They are all good actors, seniors prove ಮಾಡಿರೋವಂಥದ್ದು. Entire Karnataka ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಆಲ್ಮೋಸ್ಟ್ ಒಂದು ಐವತ್ತು ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದೀವಿ, ಮಲ್ಟಿಪ್ಲೆಕ್ಸ್ ಎಲ್ಲ ಸೇರಿ. ಆಮೇಲೆ ಹೂವಿನಡಗ್ಲಿ, ಆನೆಕಲ್ಲು ಎಲ್ಲ ಕಡೆಯಿಂದ ಕಾಲ್ ಬರ್ತಾ ಇದೆ. ಪರ್ಫಾರ್ಮ್ ಅಲ್ಲೂ ಜನಗಳದ್ದು ಒಂದು ರಿವ್ಯೂ ತುಂಬಾ ಚೆನ್ನಾಗಿ ಬರ್ತಾ ಇದೆ ನಮ್ಗೆ. ನೋಡ್ಬೇಕು ಯಾವ ತರ ಹೋಗುತ್ತೆ ಮುಂದಕ್ಕೆ ಅಂತ ಅಂದ್ಬಿಟ್ಟು.
ಸಿನಿಮಾ ನೋಡಿದ್ವಿ. Munikrishna ಅವ್ರು ನಮಗೆ ತುಂಬ ಆತ್ಮೀಯರು. ಸೊ ಒಂದು ಅವ್ರಿಗೆ ಮ್ಯಾನರಿಸಮ್ಗೆ ಬೇಕಾಗಿದ್ದ ಒಂದು ಒಂದು ಕತೆ ಇದು. ಮತ್ತೆ ಎಲ್ಲೂ ನಿಮಗೆ ಬೋರ್ ಅಂತ ಅನ್ಸಲ್ಲ, ತುಂಬ ಆಕ್ಯುಪೈಡ್ ಆಗಿದೆ. ಮತ್ತೆ ಎಲ್ಲರೂ ಹೀರೋಯಿಸಮ್ ಅನ್ನು ತ- ತುಂಬಾ ದೊಡ್ಡ ಮಟ್ಟದಲ್ಲಿ ತೋರ್ಸೋಕ್ಕಾಗಲ್ಲ. ಇವ್ರಿಗೇನು ಅನುಕೂಲ ಆಗಿದೆ, ಇವರು ಬಾಡಿ ಲ್ಯಾಂಗ್ವೇಜ್, ಇವರು ಇದನ್ನ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು.